ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ತಿನ್ನುವಂತಹ ಇಮ್ಯುನಿಟಿ ಬೂಸ್ಟರ್ ಲಡ್ಡು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ಲಡ್ಡುವನ್ನು ಡೈಲಿ 15 ದಿನದವರೆಗೆ ತಿನ್ನೋದ್ರಿಂದ ದೇಹದಲ್ಲಿ ಎನರ್ಜಿ ತುಂಬ, ಸೀಸನಲ್ ರೋಗಗಳಿಂದ ದೂರ ಇರಬಹುದು. ಅಂದರೆ ಜಾಯಿಂಟ್ಸ್ ಪೇನ್ ಆಗಿರ್ಬೋದು, ಮಂಡಿ ನೋವು, ಸೊಂಟದ ನೋವು, ಮಸಲ್ಸ್ಗಳಲ್ಲಿ ನೋವಾಗೋದು, ಮೈಕೈ ನೋವಾಗೋದು, ಆಯಾಸ, ಸುಸ್ತು ಇವೆಲ್ಲ ದೂರ ಮಾಡ್ಬೋದು. ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ ಹಾಗೂ ಕೂದಲು ಉದುರುವಂಥ ಸಮಸ್ಯೆಯನ್ನು ದೂರ ಮಾಡಿ ಪುನಃ ಕೂದಲನ್ನು ಹುಟ್ಟಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಒಟ್ಟಿನಲ್ಲಿ ನಿಮ್ಮನ್ನು ಗಟ್ಟಿಮುಟ್ಟು ಮಾಡಲಿಕ್ಕೆ ಇವತ್ತಿನ ಈ ಲಡ್ಡು ರೆಸಿಪಿ ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ವಿಡಿಯೋ ನೋಡೋಣ. ಸೊ ಇಲ್ಲಿ ನಾನು ಅಗಸೆ ಬೀಜವನ್ನು ತೆಗೆದುಕೊಂಡಿದ್ದೀನಿ. ಒಂದು 3/4 kgಯಷ್ಟು ಅಗಸೆ ಬೀಜಗಳು ಇವೆ. ಇದನ್ನು ಇಂಗ್ಲೀಷ್ನಲ್ಲಿ flaxseeds ಅಂತಲೂ ಕೂಡ ಕರೀತಾರೆ. ಅಗಸೆ ಬೀಜದಲ್ಲಿ ಒಮೆಗಾ-3 ಹೇರಳವಾಗಿರುತ್ತೆ. ಹಾಗಾಗಿ ಇದು ನಮ್ಮ ಹಾರ್ಟ್ಗೆ, ಕೂದಲಿಗೆ, ಉಗುರುಗಳಿಗೆ, ಮೂಳೆಗಳಿಗೆ ತುಂಬ ಒಳ್ಳೆಯದು. ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಇದು ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಇದರಲ್ಲಿ ಫೈಬರ್ ಅಂದರೆ ನಾರಿನಂಶ ಇರೋದ್ರಿಂದ ಡೈಜೆಷನ್ ಚೆನ್ನಾಗಿ ಮಾಡುತ್ತೆ. ಹಾಗೆ ಬೇಗ ಹಸಿವಾಗಲ್ಲ, ವೆಯ್ಟ್ ಲಾಸ್ ಮಾಡೋರಿಗೆ ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಇದರಲ್ಲಿ ಲಿಗ್ನನ್ ಹಾಗೆ ಫೈಬರ್ ಇರೋದ್ರಿಂದ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಡಯಾಬಿಟೀಸ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ಲಿಗ್ನನ್ ಇರೋದ್ರಿಂದ ಮಹಿಳೆಯರಲ್ಲಿ ಹಾರ್ಮೋನಲ್ ಚೇಂಜಸ್ ಆದಾಗ ಆಗುವಂತಹ ತೊಂದರೆಯನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ವಿಟಮಿನ್ ಇ ಇರೋದ್ರಿಂದ ಚರ್ಮಕ್ಕೆ ಶೈನಿಂಗ್ ಕೊಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರೋದ್ರಿಂದ ಕ್ಯಾನ್ಸರ್ ಬರದೇ ಇರುವ ಹಾಗೆ ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟು 1 ಕಪ್ನಷ್ಟು ಬಾದಾಮಿ, 1 ಕಪ್ನಷ್ಟು ಗೋಡಂಬಿ, ಹಾಗೆ ಅರ್ಧ ಕಪ್ನಷ್ಟು ವಾಲ್ನಟ್ ಅಥವಾ ಅಕ್ರೋಟನ್ನು ತಗೊಂಡಿದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಆ ಡ್ರೈ ಫ್ರೂಟ್ಸನ್ನು ನೀವು ಹಾಕ್ಬೋದು. ಡ್ರೈ ಫ್ರೂಟ್ಸ್ಗಳು ನಮ್ಮ ದೇಹವನ್ನು ಗಟ್ಟಿ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟು 1/4 kgಯಷ್ಟು ಖರ್ಜೂರವನ್ನು ತೆಗೆದುಕೊಂಡು ಇದರ ಬೀಜವನ್ನು ನಾವು ತೆಕ್ಕೊಳ್ಳೋಣ. ಹಾಗೆ 1 ಕಪ್ನಷ್ಟು ತಾವರೆ ಬೀಜ ಅಥವಾ ಮಖಾನವನ್ನು ಕೂಡ ನಾನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು 3 ಚಮಚದಷ್ಟು ಅಂಟು ಅಥವಾ ಗೋಂದನ್ನು ತೆಗೆದುಕೊಂಡಿದ್ದೀನಿ. ನೀವು ಅಂಟಿನ ಉಂಡೆ ಮಾಡಬೇಕಾದ್ರೆ ಅಂಟನ್ನು ಬಳಸ್ತೀರಲ್ವ, ಅದೇ ಅಂಟಿದು. ಇವಾಗ ಪಾತ್ರೆಯಲ್ಲಿ ತುಪ್ಪ ಹಾಕ್ಬಿಟ್ಟು ಅಂಟನ್ನು ನಾವು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಹುರ್ಕೊಳ್ಳೋಣ. ನೆಕ್ಸ್ಟು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕಿಬಿಟ್ಟು ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಮಖಾನನ್ನು ಕೂಡ ನಾವು ಹುರ್ಕೊಳ್ಳೋಣ. ಸೊ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನೀವು ಹುರ್ಕೊಳ್ಬೋದು. ಹಾಗೆ ಬೀಜ ತೆಗೆದಿರುವಂತಹ ಖರ್ಜೂರವನ್ನು ಕೂಡ ಹಾಕಿಬಿಟ್ಟು ನಾವು ಹುರ್ಕೊಳ್ಳೋಣ. ಹಾಗೆ ಇದನ್ನು ತಣ್ಣಗೆ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ಹುರ್ಕೋಬೇಡಿ, ಸಪ್ರೇಟ್ ಸಪ್ರೇಟಾಗಿ ಹುರಿದ್ರೆ ತುಂಬ ಚೆನ್ನಾಗಿ ಹುರಿಯುತ್ತೆ. ಕೊನೆಯಲ್ಲಿ ಅಗಸೆ ಬೀಜವನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕಲರ್ ಚೇಂಜ್ ಆಗಲಿ ಅಥವಾ ಇದರಿಂದ ಪಟಪಟ ಅಂತ ಸೌಂಡ್ ಆಗುತ್ತೆ, ಅಲ್ಲಿವರೆಗೆ ನೀವು ಹುರ್ಕೋಬೇಕಾಗತ್ತೆ. ಅಗಸೆ ಬೀಜದಲ್ಲಿ ಒಂದೊಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿವರೆಗೆ ನೀವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇವಾಗ ಈ ಹುರಿದಿರುವಂತಹ ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ತಣ್ಣಗೆ ಮಾಡಲಿಕ್ಕೆ ಬಿಡೋಣ. ಎಲ್ಲವೂ ಕೂಡ ಹುರಿದ ನಂತರ ತಣ್ಣಗಾದ ನಂತರ ಇದನ್ನು ನಾವು ಒಂದೊಂದಾಗಿ ಗ್ರೈಂಡ್ ಮಾಡ್ತಾ ಹೋಗೋಣ. ಅಗಸೆ ಬೀಜದ ಪುಡಿಯನ್ನು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನುಣ್ಣಗೆ ಮಾಡಿಕೊಂಡ್ರೆ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಅಂಟಿನ ಪುಡಿನ ಕೂಡ ಹಾಕಿದ್ದೀನಿ. ಡ್ರೈ ಫ್ರೂಟ್ಸನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಬಾಯಿಗೆ ಸಿಕ್ಕಾಗ. ಹಾಗೆ ಖರ್ಜೂರವನ್ನು ಕೂಡ ಗ್ರೈಂಡ್ ಮಾಡಿದ್ದೀನಿ. ಹಾಗೆ ಇದನ್ನೆಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ.
ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನಿಮಗೆ ಸ್ವೀಟ್ಗೆ ಏನು ಬೇಕೋ ಅದನ್ನು ನೀವು ಹಾಕ್ಬೋದು. ಬೆಲ್ಲ, ಜೇನುತುಪ್ಪ ಅಥವಾ ಕಲ್ಸಕ್ಕರೆ ಯಾವುದು ಬೇಕಾದರೂ ನೀವು ಬಳಸ್ಕೊಳ್ಬೋದು. ಇಲ್ಲಿ ನಾನು ಜೋನಿ ಬೆಲ್ಲವನ್ನು ಬಳಸ್ತಾ ಇದ್ದೀನಿ, 400 ಗ್ರಾಮ್ನಷ್ಟು. ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಡ್ಡುಗಳನ್ನು ಕಟ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಈ ಲಡ್ಡುಗಳು. ಸೊ 3/4 kgಯಲ್ಲಿ ಸುಮಾರು 65 ಲಡ್ಡುಗಳಾಗಿವೆ. ಸೊ ಈ ರೀತಿಯಾಗಿ ನೀವು ಮನೆಯಲ್ಲೇ ತುಂಬ ಸುಲಭವಾಗಿ ಹೆಲ್ದಿಯಾಗಿ ಹಾಗೆ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುವಂಥ ಲಡ್ಡುಗಳನ್ನು ತಯಾರಿಸ್ಕೋಬೋದು. ಸೊ ಈ ಲಡ್ಡುಗಳ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಹೇಳಿದ್ದೀನಿ. ಹಾಗೆ ಈ ಲಡ್ಡುವನ್ನು ನೀವು ದಿನದ ಯಾವುದೇ ಟೈಮಲ್ಲೂ ತಿನ್ಬೋದು. ಬೆಳಿಗ್ಗೆ ತಿಂದರೆ ತುಂಬ ಒಳ್ಳೆಯದು, ಅಥವಾ ರಾತ್ರಿ ಕೂಡ ತೆಗೆದುಕೊಳ್ಬೋದು. ಹಾಗೆ ಇದನ್ನು ಹಾಲಿನ ಜೊತೆ ಅಥವಾ ಬಿಸಿನೀರಿನ ಜೊತೆಯೂ ಕೂಡ ತೆಗೆದುಕೊಳ್ಬೋದು, ಅಥವಾ ಹಾಗೆಯೂ ಕೂಡ ತಿನ್ಬೋದು. ಒಂದು ಲಡ್ಡು ಸಫಿಷಿಯೆಂಟ್ ಆಗಿರುತ್ತೆ, ಅದಕ್ಕಿಂತ ಜಾಸ್ತಿ ತಿನ್ನಬೇಡಿ, ಇಲ್ಲಾಂದರೆ ಕಾನ್ಸ್ಟಿಪೇಷನ್ ಆಗಿಬಿಡತ್ತೆ ಅಥವಾ ಮಲ ಗಟ್ಟಿಯಾಗಿಬಿಡತ್ತೆ, ಹೀಟ್ ಆಗಿಬಿಡತ್ತೆ. ಹಾಗಾಗಿ ದಿನಕ್ಕೊಂದೇ ಲಡ್ಡು ಸಾಕಾಗತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರೆಸಿಪಿಯನ್ನು ಟ್ರೈ ಮಾಡಿಬಿಟ್ಟು ಫೀಡ್ಬ್ಯಾಕನ್ನು ಕೊಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.